ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ನಾನು ನಿಮ್ಮ ಮೆಡಿಟೇಷನ್ ಕೋಚ್ ಅಯ್ಯಪ್ಪ ಪಿಂಡಿ. ಗುರುಗಳಾದ ಬ್ರಹ್ಮರ್ಷಿ ಪಿತಾಮಹ ಪತ್ರಿಜಿಯವರಿಗೆ ನಮಸ್ಕಾರ. ನಮ್ಮ ಮುಕ್ತಿ ಮೋಕ್ಷಕ್ಕೆ, ಕರ್ಮಗಳು ಹೋಗೋಕ್ಕೆ ನಾವು ಧ್ಯಾನದಲ್ಲಿ ಒಂದು ಉನ್ನತ ಸ್ಥಿತಿಯನ್ನು ನಾವು ಪಡಿಬೇಕಂದ್ರೂ, ಪ್ರತಿ ದಿವಸ ಮನಸ್ಸು ಇಷ್ಟು ಶೂನ್ಯ ಆಗಬೇಕಂದ್ರೂ ಗ್ರೂಪ್ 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 ಇದು ಇರೋದಲ್ಲಿ ಒಂದು ದೊಡ್ಡ ಹ್ಯಾಕ್. ಯಾವುದೇ ಒಂದು ವಿಷಯ ನಾವು ಗ್ರೂಪಲ್ಲಿ ಮಾಡಿದ್ರೆ ನಾವು ಏನು ಕಷ್ಟಪಡೋಕ್ಕಿಲ್ಲ, ಆ ಗ್ರೂಪ್ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸಮುದ್ರದಲ್ಲಿ ಒಂದು ಬೋಟ್ ಇಟ್ಕೊಂಡು ನಾವು ಹೋಗಿದ್ರೆ ನಾವು ತಳ್ಳಬೇಕು. ನದಿಯಲ್ಲಿ ಒಂದು ಬೋಟಲ್ಲಿ ನೀವು ಕುತ್ಕೊಂಡಿದ್ರೆ ಸಾಕು, ಆ ನದಿ ನೀರು, ಆ ಕರೆಂಟ್ ಅನ್ನೋದು ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡುತ್ತೆ. ಆವಾಗ ಬರೀ ಡೈರೆಕ್ಷನ್ ಮಾತ್ರ ನೀವು ಹೋಗ್ ನೋಡ್ಬೇಕಷ್ಟೇ. ಸಮುದ್ರದಲ್ಲಿ ನೀವೇ ಎಲ್ಲ ಮಾಡಬೇಕು. ನಾನೊಬ್ಬನೇ ಮಾಡ್ಕೊಳ್ತೀನಿ, ನನಗೆ ಯಾರು ಬೇಡ, ಇಂಡಿವಿಜುವಲ್ ನಾನು ಅಂತ ನೀವು ಅಂದ್ಕೊಂಡಿದ್ರೆ ತುಂಬ ಡಿಲೇ ಆಗುತ್ತೆ. ಯಾರು ಗ್ರೂಪ್ ಮೆಡಿಟೇಷನ್ ಮಾಡ್ತಾ ಇದ್ದಾರೋ ಅವರು they are intelligent. ಒಂದು ಶಾರ್ಟ್ ಟೈಮಲ್ಲಿ ತುಂಬ ಮಾಡೋಕ್ಕೆ ಆಗುತ್ತೆ. ಧ್ಯಾನ ಮಾಡಬೇಕು ಗೊತ್ತು, ಆದರೆ ಮಾಡಲ್ಲ. ಗಾರ್ಲಿಕ್ ತಿನ್ನಬಾರದು, ನಮಗೆ ನೆಗೆಟಿವಿಟಿ ಆಗುತ್ತೆ, ಕ್ಯಾನ್ಸರ್ ಆಗುತ್ತೆ, ಸೋಲ್ಗೆ ಎನರ್ಜಿ ಲೀಕ್ ಆಗುತ್ತೆ ಗೊತ್ತು, ಆದರೆ ಫಾಲೋ ಮಾಡಲ್ಲ. ಪ್ರತಿ ದಿವಸ ಬುಕ್ ಓದಬೇಕು, ಫಾಲೋ ಮಾಡಲ್ಲ. ಪ್ರತಿ ದಿವಸ ನಮ್ಮ ಅನುಭವ ಎಲ್ಲ ಬರೀಬೇಕು, ಫಾಲೋ ಮಾಡಲ್ಲ. ನೋಡಿ ನೋಡಿ ತಿನ್ನಬೇಕು ಊಟ ಹೊರಗೆ, ಫಾಲೋ ಮಾಡಲ್ಲ. ಒಂದು ಚಾಲೆಂಜ್ ಕೊಟ್ಟಿದ್ರೂ ಫಾಲೋ ಮಾಡಲ್ಲ. ಗ್ರೂಪಲ್ಲಿ ಚಾಲೆಂಜ್ ಮಾಡಿದ್ರೆ ಆಗುತ್ತೆ. ಎಷ್ಟೋ ವರ್ಷಗಳಿಂದ ಪುಸ್ತಕಗಳಿದೆ, ಯಾರು ಫ್ರೀಯಾಗಿ ಕೊಟ್ಟಿದ್ರು ಶಾಪ್ಸ್ಗಳಿಂದ ಆನ್ಲೈನಿಂದ ಎಲ್ಲ ತಗೊಂಡು ತಗೊಂಡು ಎಲ್ಲ ಬುಕ್ ರ್ಯಾಕಲ್ಲಿ ಚೆನ್ನಾಗಿ ಡಸ್ಟ್ ಮಾಡ್ಕೊಂಡು ಇಟ್ಬಿಟ್ಟಿದ್ರು. ಯಾವಾಗ ಸಿಕ್ಸ್ಟಿ ನೈನ್ ಡೇಸ್ ಚಾಲೆಂಜ್ ಬಂತೋ ಈ ಬುಕ್ಸ್ ಎಲ್ಲ ಹೊರಗೆ ಬಂತು. ಓದೋಕೆ ಶುರು ಮಾಡಿದ್ರು. ಪ್ರತಿ ದಿವಸ ಧ್ಯಾನ ಮಾಡ್ತಾಯಿದ್ರು, ವಾಕಿಂಗ್ ಮಾಡ್ತಾ ಇದ್ದಾರೆ, ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಅನುಭವಗಳು ಬರೀತಾ ಇದ್ದಾರೆ. ಪ್ರತಿಯೊಬ್ಬ ಧ್ಯಾನ ಹೇಳ್ಕೊಡೋಕೆ ಶುರು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಂದ ಅನುಭವಗಳು ಕೇಳೋಕೆ ಶುರು ಮಾಡಿದ್ರು. ಎಷ್ಟು ಚೆನ್ನಾಗಿದೆ ಲೈಫ್. ಯಾರು ಸಿನ್ಸಿಯರ್ ಆಗಿ ಆ ಸಿಕ್ಸ್ಟಿ ನೈನ್ ಡೇಸ್ ಚಾಲೆಂಜ್ ಮಾಡ್ತಾ ಇದ್ದಾರೋ ಅವ್ರ ರಿಸಲ್ಟ್ಸ್ ನೋಡ್ತಾ ಇದ್ದಾರೆ. ಇವರನ್ನ ನಾನು ಹೇಳ್ತೀನಿ, ಯಾರು ಅಂದರೆ ಆಕ್ಷನ್ ಟೇಕರ್ಸ್. ಸತ್ಯ ಗೊತ್ತು, ಮಾಡಿಲ್ಲ ಅಂದರೆ ಧರ್ಮ ಸಂಕಟ. ಸತ್ಯ ಗೊತ್ತು, ಅದನ್ನು ಮಾಡಿದ್ರೆ then ನೀವು ಧರ್ಮ ಕರೆಕ್ಟಾಗಿ ಮಾಡ್ತಾ ಇದ್ದೀರಿ. ಆಕ್ಷನ್ ಟೇಕರ್ಸ್ ಇಲ್ಲ ಅಂದರೆ ರಿಸಲ್ಟ್ಸ್ ಬರಲ್ಲ. ಆರ್ಗ್ಯುಮೆಂಟ್ ಮಾಡ್ತಾ, ಡಿಸ್ಕಷನ್ಸ್ ಮಾಡ್ತಾ, ಆಗುತ್ತೋ ಇಲ್ವೋ ಅಂತ ಆಸಿಲೇಟ್ ಮಾಡ್ತಾ ಇದ್ರೆ ನಿಮಗೆ ರಿಸಲ್ಟ್ಸ್ ಬರಲ್ಲ. You have to be an action taker. ಓ, ಇದಿದೆಯಾ ಚಾಲೆಂಜು, ತಗೊಳ್ಳೋಣ, ಮಾಡೋಣ. ಬುದ್ಧ ಪೂರ್ಣಿಮೆ ಬರ್ತಾ ಇದೆಯಾ, ಮೂರು ದಿವಸ ಹೋಗೋಣ. ಆಗ್ತಾ ಇಲ್ವಾ, ಡೈಲಿ ಅಪ್ ಅಂಡ್ ಡೌನ್ ಮಾಡೋಣ. ಅದನ್ನೂ ಆಗ್ತಾ ಇಲ್ವಾ, ಆ ಒಂದು ದಿವಸ ಬುದ್ಧ ಪೂರ್ಣಿಮೆ ಟೈಮಲ್ಲಿ ಬಂದು ಹೋಗೋಣ. Action taker. ಅಲ್ಲಿ ಚಾಯ್ಸ್ ಇರಬಾರ್ದು. ಅಟ್ಲೀಸ್ಟ್ ಒನ್ ಡೇ ಹೋಗ್ಲೇಬೇಕು. ನೀರು ಸಮಸ್ಯೆ ಇದೆ ಇದೆ ಅಂದರು, ಒಂದು ಎರಡು ತಿಂಗಳ ಮುಂಚೆ. ಅವಾಗ ನಾನು ಹೇಳಿದ್ದೀನಿ, ನೋಡ್ತಾ ಇರಿ ಫಸ್ಟ್ ವೀಕ್ ಮೇ ಎಷ್ಟು ಮಳೆ ಬರುತ್ತೆ ಅಂತ. ಬರ್ತಾ ಇದೆ, ನನಗೆ ಕ್ಲಿಯರ್ ಇಂಟ್ಯೂಷನ್ ಬಂದಿದೆ. ನಾನು ಹೇಳಿದ್ನಿ ಮೇ ಮಂತ್ ಫುಲ್ಲು ಮಳೆ ಬರುತ್ತೆ, ವಾಟರ್ ಪ್ರಾಬ್ಲಮ್ ಎಲ್ಲರಿಗೂ ಸಾಲ್ವ್ ಆಗುತ್ತೆ, ಇಡೀ ಕರ್ನಾಟಕಕ್ಕೆ ಸಾಲ್ವ್ ಆಗಬೇಕು, ಆಗುತ್ತೆ. ಪ್ರಕೃತಿ ನಮಗೆ ಸಹಾಯ ಮಾಡುತ್ತದೆ, ಪ್ರಕೃತಿ ನಮ್ಮ ಜೊತೆ ಇರುತ್ತದೆ. ಯಾರು ಧ್ಯಾನ ಮಾಡ್ತಾ ಇದ್ದಾರೋ ಗ್ರೂಪ್ ಎನರ್ಜೀಸು ಸಾಮಾನ್ಯ ಎನರ್ಜೀಸ್ ಅಲ್ಲ, ಆಶಾಮಾಶೆ ಅಲ್ಲ. ಒಂದು ಗ್ರೂಪ್ ಸಂಕಲ್ಪ ಶಕ್ತಿ. ಒಂದು ಗ್ರೂಪಿಂದ ನಾವು ಏನೇ ಮಾಡಿದ್ರೂ ಟೈಮ್ ಅನ್ನೋದು ಕಡಿಮೆ ಆಗುತ್ತದೆ. ಚೆನ್ನಾಗಿ ನೆನಪಿಟ್ಕೊಳ್ಳಿ, ಯಾವುದೇ ಒಂದು ನಾವು ಗ್ರೂಪ್ ಎಫರ್ಟ್ ಮಾಡ್ತೀವೋ ರಿಸಲ್ಟ್ಸ್ ಬರೋಕೆ ಟೈಮು ತುಂಬ ಕಮ್ಮಿಯಲ್ಲಿ ಸಾಧನೆ ಸಾಧಿಸ್ಬೋದು. This is the biggest hack. Shortcut ಅಂತಿರೋ, ಹ್ಯಾಕ್ ಅಂತಿರೋ, ತುಂಬ ಎಫೆಕ್ಟಿವ್ ಅಂತಿರೋ, ಟರ್ಮಿನಾಲಜಿ ಏನೇ ಇರಲಿ, when there is a group time decreases. Individual ಅಂದರೆ ಟೈಮ್ ಜಾಸ್ತಿ ಆಗುತ್ತೆ. ಯಾವಾಗ ಎಲ್ಲಿ ಗ್ರೂಪ್ ಇದ್ರೂ ಅಲ್ಲಿ ಹೋಗಿ ಕುತ್ಕೊಳ್ಳಿ, ಮಕ್ಕಳನ್ನ ಕರ್ಕೊಂಡು ಹೋಗಿ, ಅವರು ಕುತ್ಕೊಳ್ತಾರೆ. ಒಬ್ಬರು ನೋಡಿ ಕಲಿತಾರೆ, ನಾವು ಹೇಳಿದ್ರೆ ಕಲಿಯಲ್ಲ, ನಾವು ಕರ್ಕೊಂಡು ಹೋಗ್ಬೇಕು. ಗ್ರೂಪ್ ಎನರ್ಜೀಸ್. ಪೂಜೆಗಳು ಗ್ರೂಪ್ಗಾಗಿ ಮಾಡ್ತೀರಿ, ಭಜನೆಗಳು ಗ್ರೂಪ್ ಆಗಿ ಮಾಡ್ತೀರಿ, ಶಾಪಿಂಗ್ ಗ್ರೂಪ್ಗೆ ಹೋಗ್ತೀರಿ, ಟ್ರೆಕ್ಕಿಂಗು ಶೂ ಗ್ರೂಪ್ಗೆ ಹೋಗ್ತೀರಿ, ಮತ್ತು ಧ್ಯಾನ ಗ್ರೂಪಲ್ಲಿ ಯಾಕೆ ಮಾಡಲ್ಲ? ಇದು ಪ್ರಶ್ನೆ. ಗ್ರೂಪಲ್ಲಿ ಯಾರು ಎಫೆಕ್ಟಿವ್ನೆಸ್ ನೋಡ್ತಾರೋ ಅವರು ಬಿಡಲ್ಲ. ಗ್ರೂಪ್ ಸ್ವಾಧ್ಯಾಯ ಮಾಡಿ, ಗ್ರೂಪ್ ಸಜ್ಜನ ಸಾಂಗತ್ಯ ಮಾಡಿ, ಗ್ರೂಪ್ ಧ್ಯಾನ ಮಾಡಿ. ಈ ಸ್ಪಿರಿಚುವಲ್ ಪಾತಲ್ಲಿ ನಮಗೆ ಬರೋದು ಎರಡೇ ಚಾಲೆಂಜ್. ಒಂದು ಆಲೋಚನೆಗಳು, ಎರಡು ಒಂದು ಈಗೋ. ಆಲೋಚನೆ ಗಮನಿಸಬಾರದು ಮತ್ತು ಈಗೋ ಇರಬಾರದು ಅಷ್ಟೇ. ಜ್ಞಾನ ಹೆಚ್ಚಾಗ್ತಾ ಹೋಗಿದ್ರೆ ಆ ಈಗೋ ಅನ್ನೋದು ಕಮ್ಮಿ ಆಗ್ತಾ ಹೋಗ್ಬೇಕು. ನಾವೆಲ್ಲರಿಗೂ ಸಿಗ್ಬೇಕು. ನನಗೆ ಎಲ್ಲ ಗೊತ್ತು ಅಂತ ಯಾವಾಗ್ಲೂ ಇರಬಾರ್ದು. ನಾನು ಯಾವಾಗ್ಲೂ ಸ್ಟೂಡೆಂಟ್ ಅಂತ ಇರಬೇಕು. ಅವ್ರು ಯಾರು ಒಂದು ಆ್ಯಕ್ಷನ್ ಟೇಕರ್ಸ್. ಈಗ ಒಂದು ಸತ್ಯ ಗೊತ್ತಾಗಿದೆ, ಎಕ್ಸ್ಪೆರಿಮೆಂಟ್ ಮಾಡೋಣ. ಅವರೊಂದು ಎಲ್ ಒಳ್ಳೇದು ಹೇಳಿದ್ರು, ಎಕ್ಸ್ಪೆರಿಮೆಂಟ್ ಮಾಡೋಣ. ಈಗ ಪ್ರತಿ ದಿವಸ ಕ್ರಿಯೇಟಿವ್ ಆಗಿ ನಾನು ಏನೋ ಒಂದು ಐಡಿಯಾಸ್ ಮಾಡ್ತಾನೆ ಇರ್ತೀನಿ. ಲಾಸ್ಟ್ ತ್ರೀ ಡೇಸ್ ನಾನು ಟ್ರಾವೆಲ್ ಮಾಡಿ ಬಂದಿದ್ದೀನಿ, ಅಲ್ಲಿಂದ ಎಷ್ಟೋ ಐಡಿಯಾಸು ಟ್ರೈನಿಂಗ್ ಎಲ್ಲ ತಗೊಂಡು ಬಂದಿದ್ದೀನಿ. ಯಾಕೆ ಯಾಕೆ ಅಂದರೆ ನಾನು ಸ್ಟೂಡೆಂಟ್, ಕಲಿತಾನೇ ಇರಬೇಕು, ಅಪ್ಗ್ರೇಡ್ ಮಾಡ್ತಾನೇ ಇರಬೇಕು. ನಾವು ಅಪ್ಗ್ರೇಡ್ ಆಗಿಲ್ಲ ಅಂದರೆ ಹಿಂದಕ್ಕೆ ಹೋಗ್ಬಿಡ್ತೀವಿ. ನಾನು ಇನ್ನೂ ಇದೇ ಮಾಡ್ತೀನಿ ಅದೇ ಮಾಡಿ ಇಲ್ಲ, ಕಾಲ ಹೆಂಗಿದೆಯೋ ಅದಕ್ಕೆ ನಾನು ಏನು ಮಾಡಬೇಕು ಅದನ್ನು ನಾನು ಮಾಡಬೇಕು. ಟೆಕ್ನಾಲಜಿ ಯೂಸ್ ಮಾಡಬೇಕು. ಅವಾಗ ಮೆಡಿಟೇಷನ್ ಎಲ್ಲರಿಗೂ ಸೇರುತ್ತೆ. ಈಗ ಝೂಮ್ಗೆ ನಾನು ಬರಲ್ಲ ಅಂದರೆ ನೀವೇ ಮಿಸ್ ಮಾಡ್ಕೊಳ್ತೀವಿ. ಇನ್ನು ಮುಂದೆ ಮುಂದೆ ಎಷ್ಟೊಂದು ವಿಷಯಗಳಲ್ಲಿ ನಾನು ಇಂಪ್ರೂವ್ಮೆಂಟ್ ತಗೊಂಡು ಬರ್ತೀನಿ ಅಂದರೆ ನಿಮ್ಮ ಊಹೆಗೆ ಅಂದಾಸೂ ಇರಲ್ಲ. ಅಷ್ಟೊಂದು ವಿಷಯಗಳಲ್ಲಿ ನಾನು ಫೋಕಸ್ ಮಾಡ್ತಾ ಇದ್ದೀನಿ. ಇನ್ನೂ ಈ ಧ್ಯಾನ ಪ್ರಚಾರ ಹೆಚ್ಚು ಮಾಡಬೇಕು, ಕಮ್ಮಿ ಸಮಯದಲ್ಲಿ ವೈಡ್ ರೇಂಜ್ ಆಫ್ ಪೀಪಲ್ಗೆ ಹೋಗಬೇಕು ಅಂದರೆ ಏನು ಮಾಡಬೇಕು ಅದೊಂದೇ ನಾನು ತಲೆಯಲ್ಲಿ, ಬೇರೆ ಏನಿಲ್ಲ ಮಾಸ್ಟರ್ಸ್. ನಾನು ಏನೇ ಮಾಡಿದ್ರು ಕೊನೆಯಾಗಿ ಒಂದೇ ಇರುತ್ತದೆ. ಎಲ್ಲರಿಗೂ ಧ್ಯಾನ ಹೆಂಗೆ ಹೋಗ್ಬೇಕು, what is the way, quickest way.
ಹುಡುಕ್ತಾ ಇದ್ದಾರೆ, ಸ್ಟೂಡೆಂಟ್ಸ್ ರೆಡಿಯಾಗಿದ್ದಾರೆ, ಮಾಸ್ಟ್ರೇ ಹೋಗ್ಬೇಕಲ್ವ. ಟೆಕ್ನಾಲಜಿನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿದ್ರೆ we can go and reach. ಸಮಯ ಎಲ್ಲರಿಗೂ ಇದೆ, ಸಮಯನ ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳೋ ಆ ಮನಸ್ತತ್ವ ಇರಬೇಕು, ಆಲೋಚನೆ ಇರಬೇಕು, ಅವಾಗ ಸಕ್ಸಸ್ ಆಗುತ್ತದೆ. ಸೊ ಏನೇ ವಿಷಯ ಆಗಲಿ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇವತ್ತು ಮೆಸೇಜ್ ಏನು ಅಂದರೆ, group energies will reduce time, group effort will reduce time. ಧ್ಯಾನ ಸಾಧನೆ ನೀವು ಇಂಡಿವಿಜುವಲ್ ಆಗಿ ಮಾಡ್ತೀರಿ, ಬಟ್ ಎಲ್ಲರ ಜೊತೆ ಮಾಡಿ. Thank you very much my dear masters.